ಎಲ್ರಿಗೂ ನಮಸ್ಕಾರ, ನಾನು ಪ್ರಜ್ವಲ್ ಬಲ್ಯ, Ritam Kannada ಕ್ಕೆ ಸ್ವಾಗತ. ಇವತ್ತು ಶಿಕ್ಷಕರ ದಿನಾಚರಣೆ. ಯಾರಾದರೂ ಒಂದು ಸಾಧನೆಯನ್ನು ಮಾಡಬೇಕಂತಿದ್ರೆ ಅದರ ಹಿಂದೆ ಒಂದು ಶಿಕ್ಷಕರ ಪರಿಶ್ರಮ ಇದ್ದೇ ಇರ್ತದೆ. ಈ ಬಗ್ಗೆ ನಾವು ಜನಸಾಮಾನ್ಯರ ಬಳಿಗೆ ಹೋಗಿ ಅವರ ನೆಚ್ಚಿನ ಶಿಕ್ಷಕರು ಯಾರು ಹಾಗೂ ಅವರ ಜೀವನದಲ್ಲಿ ಶಿಕ್ಷಕರು ಯಾವ ರೀತಿ ಪಾತ್ರವನ್ನು ವಹಿಸಿದ್ದಾರೆ ಹಾಗೂ ಅವರ ಅಭಿಪ್ರಾಯಗಳನ್ನು ಕೇಳ್ಕೊಂಡು ಬರೋಣ ಬನ್ನಿ. ಸರ್, ಇವತ್ತು ಶಿಕ್ಷಕರ ದಿನಾಚರಣೆ, ನಿಮಗೆ ಬಾಲ್ಯದಲ್ಲಿ ಕಲಿಸಿದ ಯಾರೋ ಶಿಕ್ಷಕರು ನೆನಪಿದ್ದಾರಾ?
ಹೌದು, ಖಂಡಿತವಾಗಿ. ಪ್ರಪ್ರಥಮವಾಗಿ ಈ ಚಾನಲ್ನವರು ಶಿಕ್ಷಕರ ದಿನ ಬಗ್ಗೆ ಇಷ್ಟೆಲ್ಲ ನಮ್ಮ ಒಪಿನಿಯನ್ ತೆಗೆದುಕೊಳ್ಳೋದು ಒಂದು ಬಹಳಷ್ಟೊಂದು ಒಳ್ಳೆಯ ವಿಷಯ. ಯಾಕಂದರೆ ಇವತ್ತು ಸೊಸೈಟಿಯಲ್ಲಿ ಏನಾದರೂ ಒಳ್ಳೆಯದು ಆಗೋದಂತಿದ್ರೆ ಅದು ಶಿಕ್ಷಕರಿಂದ ಮಾತ್ರ. ಈಗ ನಾನು ಪ್ರಪ್ರಥಮವಾಗಿ ಕಲಿತದ್ದು ಐದು ವರ್ಷ ಲೇಡಿಲ್ ಶಾಲೆಯಲ್ಲಿ. ಅಲ್ಲಿ ನಮಗೆ ರೇನಿ ಟೀಚರ್ ಹಾಗೆ ಬ ಭಾಳಷ್ಟು ಮಂದಿ ಇದ್ದರು. ಅಂತ ನಂತರ ನನ್ನ ಶಿಕ್ಷಣ ಕೆನರಾ ಹೈಸ್ಕೂಲ್ ಉರ್ವದಲ್ಲಿ. ಅಲ್ಲಿ ಎಸ್ ಕೆ ಪೈ ಹಾಗೂ ಹಿಂದಿ ಮಾಸ್ಟ್ರುಗಳಾದ ಶ್ರೀನಿವಾಸ್ ಮಲ್ಯ ಹಾಗೂ ನಾನು ಸಂಸ್ಕೃತ ತೆಗೆದುಕೊಂಡಿದ್ದೆ ಪಿ ಯು ಸಿವರೆಗೆ. ಅಲ್ಲಿ ನರಸಿಂಹ ಭಟ್ರು ಅಂತ ಇದ್ದರು. ಅಷ್ಟು ಕಷ್ಟ ಇದ್ದರೆ ಕೂಡ ಸಂಸ್ಕೃತ ಅಷ್ಟು ಸುಲಭವಾಗಿ ಕಲಿಸುವಂಥ ಮಾಸ್ಟರ್ ಅಂದರೆ ನಮ್ಮ ನರಸಿಂಹ ಭಟ್ರು ಕೆನರವರು. ಅದೇ ನನಗೆ ಸ್ಫೂರ್ತಿಯಾಗಿ ನಾನು ಕಾಲೇಜಲ್ಲಿ ಕೂಡ ಸಂಸ್ಕೃತವನ್ನು ನನ್ನ ಲ್ಯಾಂಗ್ವೇಜ್ ಆಗಿ ತೆಗೆದುಕೊಂಡೆ. ಮತ್ತು ಅದೊಂದು ಎಲ್ಲರೂ ಕಲಿಬೇಕಂತ ಈ ಟೀಚರ್ಸ್ ಡೇಯಲ್ಲಿ ನಾನು ಹೇಳೋದು, ಎಲ್ಲ ಶಾಲೆಗಳಲ್ಲಿ ಸಂಸ್ಕೃತ ಲ್ಯಾಂಗ್ವೇಜನ್ನು ಎನ್ಕರೇಜ್ ಮಾಡಬೇಕು. ಅದೇ ರೀತಿ ನಂತರ ನನ್ನ ಶಿಕ್ಷಣ ಅದು ಗೋವಿಂದಾಸ್ ಕಾಲೇಜಲ್ಲಿ, ಅಲ್ಲಿ ಕೂಡ ಗಿರಿಧರ್ ಹತ್ವಾರ್, ಅದೇ ರೀತಿ ಮಾಜಿ ಶಾ ಇದು ವಿಧಾನ ಪರಿಷತ್ ಸದಸ್ಯರಾದ ಬಾಲಕೃಷ್ಣ ಭಟ್ ಅವರು ನಮಗೆ ಬಾಟನಿ ಕಲಿಸಿದರು, ಅವರು ನೆನಪಿದೆ. ಅದೇ ರೀತಿ ನಾನು ಹೇಳಿದಾಗೆ ಫಿಸಿಕ್ಸ್ ಕಲಿಸಿದರು ಗಿರಿಧರ್ ಹತ್ವಾರ್. ಅದರ ನಂತರ ನನ್ನ ಶಿಕ್ಷಣ ಆಯಿತು S D M college Mangaluru ಕೊಡಿಯಾಲ್ಬೈಲ್ನಲ್ಲಿ. ಅಲ್ಲಿ ಅಂತೂ ಬಹಳಷ್ಟು ಮಂದಿ ಇದ್ದರು. ಕೃಷ್ಣರಾಯರು ಪ್ರಿನ್ಸಿಪಲ್ ಆಗಿದ್ದರು, ಬಹಳಷ್ಟು ವಿದ್ವಾನವರು ಅಕೌಂಟ್ಸಲ್ಲಿ. ಅದೇ ರೀತಿ ಕೆ ದೇವರಾಜ್, ಅದೇ ರೀತಿ ಬಿ ಎಸ್ ರಮಾನಂದ, ಮತ್ತು ಶಾಲೆಯಲ್ಲಿ ಮ್ಯಾಥ್ಸ್ ಕಲಿಸಿದಂಥ ಅನಂತಯ್ಯ ಮಾಸ್ಟ್ರು, ಹೀಗೆ ಹಲವಾರು. ಮತ್ತು ಕನ್ನಡ ಲೇಡಿನಲ್ಲಿ ಎಚ್ ಕನ್ನಡ ಡಿಪಾರ್ಟ್ಮೆಂಟಿದ್ದ ಕುಸುಮ ಕುಸುಮ ಟೀಚರ್ ಎಲ್ಲ ನನಗೆ ನೆನಪು ಬರ್ತದೆ.
ಸರ್, ಅವ್ರ ಬಗ್ಗೆ ಏನು ಹೇಳಿಕ್ಕೆ ಬಯಸ್ತೀರಿ ಶಿಕ್ಷಕರ ಬಗ್ಗೆ ನಿಮಗೆ?
ಶಿಕ್ಷಕರ ಬಗ್ಗೆ ಶಿಕ್ಷಕರ ಬಗ್ಗೆ ನಾನು ಹೇಳಿದ ಹಾಗೆಯೇ ಶಿಕ್ಷಕರು ನಮಗೆ ಒಂದು ದಾರಿದೀಪ. ಈಗ ನಾವು ನಮ್ಮ ಶಾಲೆ ಟೈಮ್ನಿಂದ ಅಂದರೆ ವಿದ್ಯಾಭ್ಯಾಸ ಟೈಮ್ನಿಂದ ಏನು ನಾವು ಅಳವಡಿಸಿಕೊಂಡಿದ್ದೇವೆ ಅದನ್ನೇ ನಾವು ಕಂಟಿನ್ಯೂ ಮಾಡ್ತೇವೆ. ನಮಗೆ ನಮ್ಮ ಟೈಮ್ನಲ್ಲಿ ಒಳ್ಳೆಯ ಶಿಕ್ಷಣ ಹಾಗೂ ಒಳ್ಳೆಯ ಸಂಸ್ಕೃತಿ ಅಂದರೆ ನಮಗೆ ಲೈಬ್ರರಿ ಸೆಷನ್ ಟೈಮ್ನಲ್ಲಿ ನಮ್ಮ ನಮ್ಮ ಮಾಸ್ಟ್ರುಗಳು ಒಂದು ಕತೆ ಹೇಳಿ ಅದರ ಸಾರಾಂಶ, ಮಾರಲ್, ಒಳ್ಳೆಯ ಮಾರಲ್ಸ್, ಎಲ್ಲರೊಂದಿಗೆ ಹೇಗೆ ನಾವು ಹೊಂದಿಕೊಂಡಿರಬೇಕು, ತಂದೆ ತಾಯಿಯವರ ಹತ್ರ ಹೇಗೆ ನಡ್ಕೊಂಡಿರಬೇಕು. ಈಗ ಎಷ್ಟೋ ಮಂದಿ ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ ಕಷ್ಟಪಟ್ಟು ಸಂಪಾದಿಸಿ ಶಾಲೆಗೆ ಕಾಲೇಜಿಗೆ ಕಳಿಸ್ತಾರೆ. ತಂದೆ ತಾಯಿಯವರನ್ನು ಹೇಗೆ ನಡೆಸಿಕೊಳ್ಬೇಕಂತ ಹೇಳಿ ತಂದೆ ತಾಯಿಯವರು ಹೇಳುವುದಿಲ್ಲ. ಆದರೆ ನಮ್ಮ ಈ ಟೀಚರ್ಸ್ ಡೇ, ನಮ್ಮ ಟೀಚರ್ಸ್ ಇದ್ದಾರಲ್ಲ, ನಮಗೆ ಕಲಿಯುವ ಮಾಸ್ಟರ್ಗಳು ಶಾಲೆಯಲ್ಲಿ, ಅವರು ನಮಗೆ ಹೇಳಿಕೊಡ್ತಿದ್ರು, ಕಷ್ಟದಿಂದ ನಿಮ್ಮ ತಂದೆ ತಾಯಿ ನಿಮಗೆ ಕಳಿಸಿಕೊಡ್ತಾರೆ, ನಮಗೆ ನೀವೆಷ್ಟು ಗೌರವ, ನಮ್ಮ ಬಗ್ಗೆ ಎಷ್ಟು ನಿಮಗೆ ಹೆದರಿಕೆ ಗೌರವ ಉಂಟು ಅಷ್ಟೇ ನಿಮ್ಮ ತಂದೆ ತಾಯಿಯವರ ಬಗ್ಗೆ ಇರಬೇಕು.
ನೀವು ನೀವು ನಂಬಿಕೊಂಡ ದೇವರನ್ನು ಪೂಜಿಸಿ ಎಲ್ಲ ಶ್ರದ್ಧೆಯಿಂದ ಆಚರಣೆ ಮಾಡಬೇಕು. ಎಲ್ಲ ಹಬ್ಬ ಎಲ್ಲರನ್ನು ಪ್ರೀತಿಯಿಂದ ಸೇರಿಸಿಕೊಂಡು, ಎಲ್ಲರೂ ಅಂದರೆ ಶಾಲೆಯಲ್ಲಿ ಎಲ್ಲರೂ ಸಮಾನರು, ಆ ಧರ್ಮ ಈ ಧರ್ಮ ಅಂತ ಇಲ್ಲ, ಎಲ್ಲರೂ ಒಗ್ಗಟ್ಟಾಗಿ ಇರುವಂಥ ಒಂದು ಬಲಿಷ್ಠ ಭಾರತ ಒಂದು ನಿರ್ಮಾಣ ಆಗಬೇಕಾದ್ರೆ ನಮ್ಮ ಶಿಕ್ಷಕರೇ ಒಂದು ಸ್ಫೂರ್ತಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ.
ಸರ್, ಈಗ ಶಿಕ್ಷಕರ ದಿನಾಚರಣೆ ಬಗ್ಗೆ ಏನು ಹೇಳಿಕ್ಕೆ ಬಯಸ್ತೀರಿ ಟೋಟಲ್ ಆಗಿ?
ಅಲ್ಲ, ಅವರಿಗೆ ಎಲ್ಲ ಶಿಕ್ಷಕರಿಗೆ ಈಗ ಯಾರೆಲ್ಲ ಈ ಟೀಚರ್ ಫ್ರೆಟರ್ನಿಟಿಯಲ್ಲಿ ಬರುವುದೇ ಮಂದಿ ಕಮ್ಮಿ ಆಗಿದೆ. ಎಲ್ಲರಿಗೆ ದೊಡ್ಡ ರೀತಿಯ ಶಿಕ್ಷಣ ಬೇಕು. ಇದೊಂದು ಒಳ್ಳೆಯ ಒಂದು ಕ್ಷೇತ್ರ, ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಟ್ಟು ಅವರ ಮುಂದಿನ ಜನಾಂಗ, ಇಂದಿನ ಜನಾಂಗವೇ ನಮ್ಮ ಇಂದಿನ ಪೀಳಿಗೆ, ನಮ್ಮ ಮುಂದಿನ ಇದು ಎಲ್ಲ ನಾಯಕತ್ವ ಎಲ್ಲ ಬರೋರು ಇಂದಿನ ಮಕ್ಕಳಿಗೆ. ಈಗ ಯಾರು ಕಾಲೇಜ್ಗಳಲ್ಲಿ ಇದ್ದಾರೆ ಅವರೇ ಮುಂದೆ ಬಂದು ನಮ್ಮ ಮುಂದೆ ಶಾಸಕರು, ಸಂಸದರು ಎಲ್ಲ ಆಗೋದು. ಆದ್ದರಿಂದ ಅವರಿಗೆ ಒಳ್ಳೆಯ ಸಂಸ್ಕೃತಿ ಕೊಟ್ಟು ಶಾಲೆಯಲ್ಲಿ ಆದಷ್ಟು ಮಟ್ಟಿಗೆ ಎಲ್ಲರನ್ನು ಬೆರೆಸಿಕೊಂಡು ಹೋಗುವಂಥ ರೀತಿಯಲ್ಲಿ ಶಿಕ್ಷಣವನ್ನು ಕಲಿಸಿ, ಸ್ವಲ್ಪ ಕಲೀಲಿಕ್ಕೆ ಹಿಂದೆ ಇದ್ದ ವಿದ್ಯಾರ್ಥಿಗಳಿಗೆ ಅವರನ್ನು ಕರೆದು ಅವರ ಸ್ವಲ್ಪ ಸಮಸ್ಯೆಯನ್ನು ಅರಿತುಕೊಂಡು ಅವರಿಗೆ ಸ್ವಲ್ಪ ಹೆಚ್ಚು ಜವಾಬ್ದಾರಿ ವಹಿಸಿಕೊಂಡು ಮಕ್ಕಳಿಗೆ ಶಾಲೆಯಲ್ಲಿ ಕಲಿಸಿದರೆ ಅದರಷ್ಟು ದೊಡ್ಡ ಯಾವುದೇ ಇಲ್ಲ. ಯಾಕೆಂದರೆ ವಿದ್ಯೆ ಎಂದು ಹೇಳಿದ ಒಂದು ಶಾಶ್ವತವಾದ ಸಂಪತ್ತು. ಇವತ್ತು ನಾನು ಇಷ್ಟು ವರ್ಷದಿಂದ ಒಂದು ನನ್ನ ಬಿಸ್ನೆಸ್ ನಡೆಸಿಕೊಂಡಿದ್ದೇನೆ, ಅದಕ್ಕೆ ಯಾವ ಸಂಪತ್ತು ಕಾರಣ ಅಲ್ಲ, ನನಗೆ ದೊರೆದಂಥ ವಿದ್ಯೆ, ನನ್ನ ಬೇಸಿಕ್ ಫೌಂಡೇಶನ್ ವಿದ್ಯೆ, ಅದೇ ನನಗೆ ದಾರಿದೀಪ, ಅದೇ ನನಗೆ ಕ್ಯಾಪಿಟಲ್.
ನಾವೇನಾದ್ರು ಸಾಧಿಸಬೇಕಾದ್ರೆ ಶಿಕ್ಷಕರು ಮುಖ್ಯ.
ಶಿಕ್ಷಕ ಶಿಕ್ಷಕರೇ ಮುಖ್ಯ ಪಾತ್ರ ಇದರಲ್ಲಿ. ಹಾಗೆ.
Okay sir, thank you sir. Sir, ನಿಮಗೆ ಚಿಕ್ಕಿರುವಾಗ ಯಾರು ಸ್ಕೂಲಲ್ಲಿ ಕಲಿಸಿದ ಶಿಕ್ಷಕರು ಯಾರು ನೆನಪಿದೆಯಾ?
ನನ್ನ ನಾನು ಓದಿದ್ದು ಸ್ಯಾಂಟ್ ಆ್ಯಂಟನೀಸ್ ಬಾಯ್ಸ್ ಸ್ಕೂಲು. ಅಲ್ಲಿ ಶಕ್ಕುಬಾಯಿ ಅಂದ್ಬಿಟ್ಟು ಒಂದು ಹೆಡ್ಮಿಸ್ಟ್ರೆಸ್ ಇದ್ದರು. ಅವ್ರು ತುಂಬ ಒಳ್ಳೆಯವರು. ಅವರಿಂದನೇ ನಾವು ಇಷ್ಟು ಮಟ್ಟಿಗೆ ಬಂದಿರೋದು.
ಇವತ್ತು ಶಿಕ್ಷಕರ ದಿನಾಚರಣೆ ಸರ್, ಅವರಿಗೆ ಏನು ಹೇಳಲಿಕ್ಕೆ ಬಯಸ್ತೀರಿ ಶಿಕ್ಷಕರ ದಿನಾಚರಣೆ ಪ್ರಯುಕ್ತ?
ಎಲ್ಲ ಒಳ್ಳೆಯದೇ ಆಗಲಿ ಅವ್ರಿಗೆ.
Okay sir, thank you sir. Sir, ಇವತ್ತು ಶಿಕ್ಷಕರ ದಿನಾಚರಣೆ, ನಿಮಗೆ ಶಾಲೆಯಲ್ಲಿ ಯಾರಾದ್ರು ಕಲಿಸಿದ ಗುರುವಿನ ನೆನಪಿದ್ದಾರಾ?
ಜಯಂತ್ ನಾಯಕ್ ಅವರ ಬಗ್ಗೆ ಹೇಳುವುದಾದರೆ ಒಳ್ಳೆಯ ರೀತಿಯಲ್ಲಿ ಕಲಿಸ್ತಿದ್ರು. ನಾವು ಎಷ್ಟು ತುಂಟಾಟಿಕೆ ಮಾಡಿದರೆ ಸಹ ಬೇಸರ ಪಡದೆ ನಮ್ಮನ್ನು ಕನ್ವಿನ್ಸ್ ಮಾಡಿ ಚಂದ ರೀತಿಯಲ್ಲಿ ಕಲಿಸಿ ಇವತ್ತಿಗೆ ಇನ್ನು ಕ್ರಿಯಾಶೀಲ ವ್ಯಕ್ತಿಯಾಗಿ ಅವರು ಮಾಡಿ ಮಾಡಿರ್ತಾರೆ. ಅವರಿಗೆ ನಾನು ಪ್ರಥಮವಾಗಿ ಶಿಕ್ಷಕರ ದಿನಾಚರಣೆ ಶುಭಾಶಯವನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ.
ಸರ್, ಇವತ್ತು ಶಿಕ್ಷಕರ ದಿನಾಚರಣೆ, ನಿಮಗೆ ಬಾಲ್ಯದಲ್ಲಿ ಕಲಿಸಿದ ಶಿಕ್ಷಕರ ನೆನಪಿದ್ದಾರಾ ಅಥವಾ ಅವ್ರ ಬಗ್ಗೆ ಏನು ಹೇಳಿಕ್ಕೆ ಬಯಸ್ತೀರಿ?
ಅವರದ್ದು ನೆನಪು ಇವತ್ತು ನಮ್ಮನ್ನು ಇದಾಗ್ತಾ ಉಂಟು. ಆದರೆ ನಮ್ಮ ಇದ್ದಕ್ಕೆ ಅವರು ಈಗ ಇಲ್ಲ. ಸಾಧಾರಣ ತೊಂಬತ್ತು ಪರ್ಸೆಂಟ್ ನಮಗೆ ಕಲಿಸಿದ ಇವರೆಲ್ಲ ಈಗ ನೋಡಲಿಕ್ಕಿಲ್ಲ.
ಅವರ ಹೆಸರು ಏನಾದ್ರು ನೆನಪಿದೆ?
ವಾಸುದೇವರಾವ್, ವಿಶ್ವನಾಥ್ ರಾವ್, ರತ್ನಾಕರ್ ರಾವ್ ಮತ್ತು ಗೋಪಾಲಕೃಷ್ಣ ಅಂಚನ್ ಅವರೆಲ್ಲ ನಮಗೆ ಕಲಿಸಿದ ಮಾಸ್ಟ್ರುಗಳು. ಇವತ್ತಿಗೆ ಅವರು ದೈವಾಧೀನರಾಗಿದ್ದಾರೆ.
ಅವ್ರ ಅವ್ರ ಬಗ್ಗೆ ಏನು ಹೇಳಿಕ್ಕೆ ಬಯಸ್ತೀರಿ ಸರ್ ಶಿಕ್ಷಕರ ದಿನಾಚರಣೆ?
ಅವರ ಬಗ್ಗೆ ಅವರು ನಮಗೆ ಮಾರ್ಗದರ್ಶನ ಕೊಟ್ಟದ್ರಿಂದ ನಾವು ಈ ಪರಿಸ್ಥಿತಿಯಲ್ಲಿ ನಿಂತಿದ್ದೇವೆ ಇವತ್ತು.
ಸರ್, ನಿಮಗೆ ಶಿಕ್ಷಕರದ್ದು ಯಾರು ನೆನಪಿದ್ದಾರೆ ಸರ್ ಹೆಸರು?
ನನಗೆ ನಾವು ಅಂದರೆ ಕಲಿತದ್ದು ಕಲಿತದ್ದೆಲ್ಲ ಕೆನರಾ ಹೈಸ್ಕೂಲ್ ಸಂಸ್ಥೆಯಲ್ಲಿ ಎಲ್ ಕೆ ಜಿಯಿಂದ ಕಾಲೇಜಿನವರೆಗೆ. ಇವರು ಹೇಳಿದಾಗೆ ಈಗ ತುಂಬ ಮಂದಿ ನಮ್ಮ ಟೀಚರ್ಸ್ಗಳು ಇಲ್ಲ, ಆದರೆ ಅವರ ನೆನಪು ನಮ್ಮ ಮನಸ್ಸಲ್ಲಿ ಸದಾ ಉಳಿಯುತ್ತದೆ.
ನಾವೊಂದು ಶ್ಲೋಕ ಉಂಟು, ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ನಮ್ಮ ಅಂದರೆ ನಾವು ನಮ್ಮ ಸಣ್ಣತನದಲ್ಲಿ ಎಲ್ಲ ಕಲಿಯುವಾಗ ಅವರು ನಮಗೆ ತುಂಬ ಚಂದ ರೀತಿಯಲ್ಲಿ ಕಲಿಸಿಕೊಟ್ಟು ನಮ್ಮನ್ನು ಎಲ್ಲ ತಿದ್ದಿ ನಮ್ಮ ತಪ್ಪು ಒಪ್ಪುಗಳನ್ನೆಲ್ಲ ಸರಿ ಮಾಡಿ ನಮ್ಮನ್ನೆಲ್ಲ ಈ ಸ್ಥಾನಕ್ಕೆ ತಂದು ಮುಟ್ಟಿಸಿದ್ದಾರೆ. ನಾವೆಲ್ಲ ಈಗ ಇಬ್ಬರು ಸಹ ಬ್ಯಾಂಕಿಂದ ರಿಟೈರ್ ಆದವರು. ಅದಕ್ಕೆ ಮೂಲ ಕಾರಣ ನಮ್ಮ ಗುರುಗಳಂತ ಹೇಳಲಿಕ್ಕೆ ನಾನು ಬಯಸ್ತೇನೆ.
ಇವತ್ತು ಶಿಕ್ಷಕರ ದಿನಾಚರಣೆ ಬಗ್ಗೆ ಅವರಿಗೆ ಏನು ಹೇಳಿ?
ಶಿಕ್ಷಕರ ದಿನಾಚರಣೆ ವರ್ಷಂಪ್ರತಿ ನಡೀತಾ ಇದೆ. ಈಗದ್ದು ವಿದ್ಯಾರ್ಥಿಗಳ ಬಗ್ಗೆ ನನಗೆ ಅಷ್ಟು ಗೊತ್ತಿಲ್ಲ. ನಮ್ಮ ಸಮಯದಲ್ಲಿ ಶಿಕ್ಷಕರು ಹೇಳಿದರೆ ಅವರನ್ನು ಒಂಥರ ದೇವರ ರೀತಿಯಲ್ಲಿ ನೋಡ್ತಿದ್ದರು. ಅವರು ಸಹ ಹಾಗೆ ಶಿಷ್ಯ ಅಂದರೆ ನಮ್ಮ ಅವರ ವಿದ್ಯಾರ್ಥಿಗಳನ್ನು ಒಳ್ಳೆಯ ರೀತಿಯಲ್ಲಿ ಅವರ ಮನೆ ಮಕ್ಕಳಾಗಿ ನೋಡ್ತಿದ್ದರು. ಈಗದ್ದು ನಂಗೆ ಗೊತ್ತಿಲ್ಲ, ಈಗ ಸಹ ಎಲ್ಲ ಇರ್ಬೋದು ಹಾಗೆ. ಶಿಕ್ಷಕರು ಯಾವಾಗಲೂ ಬೇಕು, ಇಲ್ಲದಿದ್ದರೆ ನಾವೆಲ್ಲ ದಾರಿ ತಪ್ಪುತ್ತೇವೆ. ಅದಕ್ಕೋಸ್ಕರ ಶಿಕ್ಷಕ ಶಿಕ್ಷಕರ ದಿನಾಚರಣೆ ವರ್ಷ ಪ್ರತಿ ನಾವು ನಡೆಸಬೇಕು, ಹಾಗೂ ಅವರನ್ನು ನೆನಪಿಸಿಕೊಳ್ಳಬೇಕು ಸದಾ.
ಇವತ್ತು ಶಿಕ್ಷಕರ ದಿನಾಚರಣೆ, ನಿನ್ನ ಫೇವರೇಟ್ ಮ್ಯಾಮ್ ಯಾರು?
ಫೆಲ್ಸಿ ಮ್ಯಾಮ್.
ಅವರಿಗೆ ಏನು ಹೇಳಲಿಕ್ಕೆ ಬಯಸ್ತಿ ಶಿಕ್ಷಕರ ದಿನಾಚರಣೆ ಪ್ರಯುಕ್ತ? ಯಾಕೆ ಫೇವರೇಟ್?
ಅವರು ನಮಗೆ ಮಾರ್ಗದರ್ಶಕ ಆಗಿ ನಿಲ್ತಾರೆ. ಅವರು ಒಂದು ತಪ್ಪಾದ್ರೆ ಕೂಡ ಅದನ್ನು ತಿದ್ದಲಿಕ್ಕೆ ಅವಕಾಶವನ್ನು ನೀಡುತ್ತಾರೆ.
ಶಿಕ್ಷಕರ ದಿನಾಚರಣೆ ಪ್ರಯುಕ್ತ ಅವ್ರಿಗೆ ಏನು ಹೇಳಲಿಕ್ಕೆ ಬಯಸ್ತಿ ನೀನು?
ಅವರೊಂದು ನಮ್ಮ ಮೊದಲನೆಯ ದೇವರು ಮತ್ತು ನಮ್ಮ ಗುರು ಕೂಡ.
Thank you. ನಿನ್ನ ಫೇವ್ರೇಟ್ ಮ್ಯಾಮ್ ಯಾರು?
ಡೈನಾ ಮ್ಯಾಮ್.
ಅವರಿಗೆ ನೀನು ಏನು ಹೇಳಲಿಕ್ಕೆ ಬಯಸ್ತಿ ಶಿಕ್ಷಕರ ದಿನಾಚರಣೆ ಪ್ರಯುಕ್ತ?
ಎಲ್ಲರಿಗೂ ಹ್ಯಾಪಿ ಶಿಕ್ಷಕರ ದಿನಾಚರಣೆ. ಹೀಗೆ ಇವತ್ತು ಇದ್ದಂತೆ ಎಲ್ಲರೂ ಖುಷಿಯಾಗಿರಲಿ ಅಂತ ಹೇಳ್ತೇನೆ.
ನಿನ್ನ ಫೇವ್ರೇಟ್ ಮ್ಯಾಮ್ ಯಾರು?
Chris ma'am.
ಇವತ್ತು ಶಿಕ್ಷಕರ ದಿನಾಚರಣೆ, ಅವ್ರಿಗೆ ಏನು ಹೇಳಲಿಕ್ಕೆ ಬಯಸ್ತಿ?
ಅವರು ನಮಗೆಲ್ಲ ಹೇಳಿಕೊಡ್ತಾರೆ, ನಮ್ಮ ತಾಯಿ ಥರ ಅವರು, ಒಳ್ಳೆಯದಾಗಿರಲಿ ಅಂತ.
Thank you sir. ಇವತ್ತು ಶಿಕ್ಷಕರ ದಿನಾಚರಣೆ, ನಿಮ್ಗೆ ಯಾರಾದ್ರೂ ಶಿಕ್ಷಕರ ನೆನಪಿದ್ದಾರಾ?
ನನ್ನ ಎಲಿಮೆಂಟ್ರಲ್ಲಿ ಒಬ್ಬರು ಲವ್ಡಿ ಟೀಚರ್, ಅವ್ರ ಮ್ಯಾರೇಜ್ ಆಗಿಲ್ಲ, ಒಳ್ಳೆ ರೀತಿಯಿಂದ ಕಲಿಸಿದ್ದಾರೆ. ಇನ್ನೊಬ್ಬರು ಇಂಗ್ಲೀಷ್ ಟೀಚರ್ ಮಾಬಲ್ ಶೆಟ್ಟಿ ಅಂತ, ಇನ್ನೊಬ್ಬ ಚಂದ್ರಮೋಹನ್ ಅಂತ, ಕೂಲ್ ಆ್ಯಂಡ್ ಕೂಲ್ ಅಂಥದ್ರಿಂದ ಒಳ್ಳೆ ರೀತಿಯಿಂದ ಕಲಿಸಿದಂಥ.
ಅವ್ರ ಬಗ್ಗೆ ಏನು ಹೇಳಲಿಕ್ಕೆ ಬಯಸ್ತೀರಿ ನಿಮ್ಮ ಶಿಕ್ಷಕರ ಬಗ್ಗೆ?
ಶಿಕ್ಷಕರ ಬಗ್ಗೆ ನನ್ನ ತಂದೆ ತಾಯಿ ಅವರು ಬೇರೆ ಅಲ್ಲ, ಆ ಥರದಿಂದ ನಾನು ಹೇಳಬಲ್ಲೆ. ಅದೇ ಥರ ಸಮಾಜಕ್ಕೊಂದು ಸಂದೇಶ, ಇವತ್ತಿನ ಮಕ್ಕಳಿಗೆ ಪ್ರತಿಯೊಂದು ಸೌಕರ್ಯ ಇದೆ, ಬಟ್ ಒಂದು ಇದೆ. ಮುಂಚೆ ನಾವು ಕಲಿಯುವಾಗ ಏನಿತ್ತು, ಪೆನ್ಸಿಲಲ್ಲಿ ಬರಿಬೇಕು, ಪೆನ್ನಿಲ್ಲ, ನೆಲದಲ್ಲಿ ಕೂತ್ಕೊಳ್ಬೇಕು, ಮರದಡಿ ಕೂತ್ಕೊಳ್ಬೇಕು. ಈಗ ಅದೆಲ್ಲ ಉಂಟಾ? ಈಗ ಹಣ ಕೊಟ್ಟರೆ ಏನೇನೋ ಸವಲತ್ತು ಇದೆ. ಆ ಈಗ ಆಕಾರಲ್ಲಿ ಇದೆಲ್ಲ ಗೊತ್ತಿಲ್ಲ, ಯಾವುದು ಮೊಬೈಲು ಅಥವಾ ಏನೂ ಗೊತ್ತಿಲ್ಲ. ಇವತ್ತು ಪ್ರತಿಯೊಂದು ಇದೆ ಅಂತ ಹೇಳಿದ ಮೇಲೆ ಇವತ್ತಿಂದು ಹೈಫೈ ಆಗಿ ಒಳ್ಳೆ I A S, I P S, K S, K P S, engineer, doctor ಕಲಿತು ನಮ್ಮ ದೇಶಕ್ಕೆ ಸೇವೆ ಮಾಡಬೇಕು.
ಇವತ್ತು ಶಿಕ್ಷಕರ ದಿನಾಚರಣೆ ಪ್ರಯುಕ್ತ ಏನ್ ಹೇಳಲಿಕ್ಕೆ ಬಯಸ್ತೀರಿ ಜನರಿಗೆ, ನಮ್ಮ ವೀಕ್ಷಕರಿಗೆ?
ಜನರಿಗೆ, ಶಿಕ್ಷಕರಾಗಿ ಬರುವ ಶಿಕ್ಷಕ ಸಂಘದವರಿಗೂ ಹಾಗೆ ಇದನ್ನು ನನ್ನ ಮಾತು ಕೇಳ್ತಿರೋ ಸರ್ವರಿಗೂ ಧನ್ಯವಾದ.
ಇವತ್ತು ಶಿಕ್ಷಕರ ನಿ- ದಿನಾಚರಣೆ, ನಿಮ್ಗೆ ಯಾರಾದ್ರೂ ತುಂಬಾ ಇಷ್ಟವಾದ ಶಿಕ್ಷಕರ ಹೆಸರು ನೆನಪಿದೆಯಾ?
ನಮ್ಮ ಕನ್ನಡ ಮಿಸ್ ಇದ್ದರು, ಅವ್ರು ತುಂಬ ಒಳ್ಳೆ ಟೀಚ್ ಮಾಡ್ತಾಯಿದ್ರು.
ಮಾಡ್ತಾರೆ.
ಅವರಿಗೆ ಏನು ಹೇಳಲಿಕ್ಕೆ ಬಯಸ್ತೀರಿ?
ಹ್ಯಾಪಿ ಶಿಕ್ಷಕರ ದಿನಾಚರಣೆ ಅಂತ.
ನಿಮ್ಗೆ ಯಾವ ರೀತಿ ಫೇವ್ರೇಟ್ ಆಗಿದ್ರು ಅವರು?
ಎಲ್ಲದರಲ್ಲೂ ಹೆಲ್ಪ್ ಮಾಡ್ತಾಯಿದ್ರು.
ಯಾವ ಥರ ಎಲ್ಲದ್ರಲ್ಲೂ ಅಂದ್ರೆ?
ಓದೋದ್ರಲ್ಲಿ, ಬರೆಯೋದ್ರಲ್ಲಿ, ಎಲ್ಲದರಲ್ಲೂ.
ಅವ್ರು ಇರುವುದಕ್ಕೆ ನೀವು ಈಗ ಏನಾದರೂ ಒಂದು ಕಲಿಬೇಕಂತ. Okay sir, thank you. ನಿಮ್ಗೆ ಯಾರಾದರೂ ಶಿಕ್ಷಕ ಶಿಕ್ಷಕರು ನೆನಪಿದ್ದಾರಾ?
ಇದ್ದಾರೆ. ನಮಗೆ ಮಿಡ್ಲ್ ಸ್ಕೂಲಲ್ಲಿ ಅಣ್ಣ ನಾಯಕ್ ಅಂತ.
ಅವ್ರ ಬಗ್ಗೆ ಏನು ಹೇಳ್ತೀರಿ ಇವತ್ತು?
ಒಂದೊಳ್ಳೆ, ಅಂದರೆ ನನಗೆ ಡ್ರಾಯಿಂಗಲ್ಲಿ ಸ್ವಲ್ಪ ಇಂಟ್ರೆಸ್ಟ್ ಇತ್ತು. ಅವರಿಂದಲೇ ನಾನು ಸ್ವಲ್ಪ ತುಂಬ ಕಲ್ತಿದ್ದೇನೆ ಡ್ರಾಯಿಂಗಲ್ಲಿ.
ಇವತ್ತು ಶಿಕ್ಷಕರ ದಿನಾಚರಣೆ ಪ್ರಯುಕ್ತ ಅವರಿಗೆ ಏನು ಹೇಳಲಿಕ್ಕೆ ಬಯಸ್ತೀರಿ?
ಹ್ಯಾಪಿ teachers day ಅಷ್ಟೇ.